ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು Shashikala, ಬ್ಯಾಂಗ್ಳೂರಿಂದ. ತುಂಬ ಜನ ಕೇಳ್ತಾ ಇದ್ದೀರಿ, ನೀವು ಮಾಡೋ Work From Home Job ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀರಾ ಮೇಡಮ್ ಅಂತ. ಇದು ಯಾವ ಕೆಲಸ, ಹೇಗೆ ಮಾಡೋದು, ಎಷ್ಟು ಸ್ಯಾಲರಿ ಬರುತ್ತೆ, ನೀವು ಒಂದು ದಿನಕ್ಕೆ 10,000ದಿಂದ 25,000, 30,000ವರೆಗೂ ಹೇಗೆ ಅರ್ನಿಂಗ್ಸ್ ಮಾಡ್ತಿರ್ತೀರಾ ಮೇಡಮ್ ಅಂತ, ಇದು ಯಾವ ಕಂಪನಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಅದು ಅಲ್ಲದೆ ಕನ್ನಡದಲ್ಲಿ ಕೆಲಸ ಮಾಡ್ಬಹುದಾ, ಏನು ಓದಿರಬೇಕು, ಲ್ಯಾಪ್ಟಾಪ್ ಇರಬೇಕಾ, ಮನೆಯಿಂದ ಕೆಲಸ ಮಾಡ್ಬೋದಾ ಅಂತ ತುಂಬ ಜನ ಕ್ವೆಶನ್ಸ್ನ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ಕೆಲಸದ ಬಗ್ಗೆ ತಿಳ್ಕೊಳ್ಬೇಕು, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ತಿಳ್ಕೊಳ್ಬೇಕಂತ ಇದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಏನಾದರೂ ಡೌಟ್ ಇದ್ದರೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಓಕೆನಾ? ಈ ವಿಡಿಯೋನ ಯಾಕೆ ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ ಅಂದರೆ, ಕೆಲವರು ಕಾಲ್ ಮಾಡಿಬಿಟ್ಟು ಮೇಡಮ್ ಇದು ಯಾವ ಥರ ಕೆಲಸ, ಕಾಲಲ್ಲಿ ಎಕ್ಸ್ಪ್ಲೇನ್ ಮಾಡಿ ನನಗೆ ಹೇಳಿ ಅಂತ ಹೇಳ್ತಾರೆ. ಹೀಗೆ ದಿನಕ್ಕೆ ನಿಮ್ಮ ಥರನೇ ನನಗೆ 100ರಿಂದ 150 ಜನ ಕಾಲ್ ಮಾಡ್ತಾರೆ ಅಲ್ವಾ ಮೇಡಮ್, ಇದು ಮಾಡ್ತಾರೆ ಮೇಡಮ್, ಇದು ಏನು ಕೆಲಸ, ಹಾಗೆ ಹೀಗೆ ಅಂತ ಎಲ್ಲರೂ ಹೇಳ್ತಾ ಇದ್ದರೆ ಹಾಗಲ್ಲ ಅಲ್ವಾ? ಎಲ್ಲರಿಗೂ ಒಂದೇ ಕ್ವಶನನ್ನು ನಾವು ಮತ್ತೆ 100ರಿಂದ 150 ಜನಗಳಿಗೆ ಹೇಳ್ತಾ ಹೋದರೆ ನಾನೊಬ್ಬಳೇ ಹೇಳಲಿಕ್ಕಾಗಲ್ಲ. ಸೊ ಅದಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕೆ ಹೇಳಿದ್ದು. ಅದರಲ್ಲಿ ಈಗ ಫಸ್ಟ್ ನನ್ನ ಅಂಡರಲ್ಲಿ ಜಾಯ್ನ್ ಆದ ಸ್ಟೂಡೆಂಟ್ಗಳಿಗೆ ನಾನು ಇಂಟರ್ನ್ಶಿಪ್ ಕೊಡ್ತಾ ಇರ್ತೀನಿ, ಟ್ರೈನಿಂಗ್ ಕೊಡ್ತಾ ಇರ್ತೀನಿ. ಕೆಲಸನ ಹೇಗೆ ಮಾಡಬೇಕು, ಹೇಗೆ ಅರ್ನಿಂಗ್ಸ್ ಮಾಡೋದು ಅಂತ ನಾನು ಅವರಿಗೆ ಟ್ರೈನಿಂಗ್ ಕೊಡ್ತಾ ಇರ್ತೀನಿ. ಸೊ ನನ್ನ ಅಂಡರಲ್ಲಿ ಇರತಕ್ಕಂಥ ಸ್ಟೂಡೆಂಟ್ಗಳಿಗೆ ನಾನು ಟ್ರೈನಿಂಗ್ ಕೊಟ್ಟು ಅವರಿಗೆ ಈಗ ಅರ್ನ್ ಮಾಡ್ತಾ ಇದ್ದಾರೆ. ಅಂದರೆ ನಾನು ಅವರಿಗೆ ಕೊಡ್ತಾ ಇರೋ ಟೈಮ್ ಮತ್ತು ನಾನು ಅವರಿಗೆ ಹೇಳ್ಕೊಡ್ತಾ ರೀತಿ ಗೈಡ್ಲೈನ್ಸಿಂದ ಅವರು ಅರ್ನ್ ಮಾಡ್ತಾ ಇದ್ದಾರೆ. ಸೊ ನಾನು ಇದನ್ನೇ ಫೋನಲ್ಲಿ ಹೇಳಲಿಕ್ಕೆ ಆಗಲ್ಲ ಅಂತ ಹೇಳಿದ್ದು. ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದು. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಆಮೇಲೆ ನಿಮಗೆ ಏನಾದರೂ ಡೌಟ್ ಬಂದರೆ ನೀವು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಕೂಡ ಮಾಡ್ಬೋದು, ಇಲ್ಲ ಅಂದರೆ ಡೈರೆಕ್ಟಾಗಿ ಕಾಲ್ ಕೂಡ ಮಾಡ್ಬೋದು, ಓಕೆನಾ? ನೆಕ್ಸ್ಟ್ ಕಂಪನಿ ಬಗ್ಗೆ ಡೌಟ್ ಇದ್ದರೆ, ಇದು ಲೀಗಲ್ಲ ಅಥವಾ ಗೌರ್ಮೆಂಟಿಂದ ಸರ್ಟಿಫೈಡ್ ಆಗಿರೋದಾ, ಅಪ್ರೂವ್ ಆಗಿರೋದಾ ಅಥವಾ ಫೇಕ್ ಅಂತ ತಿಳ್ಕೊಳ್ಬೇಕಂತಿದ್ರೆ ನನ್ನ ವಾಟ್ಸಪ್ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಡೈಲಿ ನಾನು ವಾಟ್ಸಪ್ಪಲ್ಲಿ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಅದರಲ್ಲಿ ನಾನು ಕಂಪನಿ ಬಗ್ಗೆ ಡೀಟೇಲ್ಸ್ ಆಗಿ ಹಾಕ್ತಾ ಇರ್ತೀನಿ. ಇಷ್ಟು ಆದ್ರೂ ಕಂಪ್ನಿ ಬಗ್ಗೆ ತಿಳಿದುಕೊಳ್ಬೇಕು ಅಂತಿದ್ರೆ ವೆಬ್ಸೈಟಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಅದು ಯಾವ ವೆಬ್ಸೈಟು ಏನು ಅಂತ ನಾನು ನಿಮಗೆ ನೆಕ್ಸ್ಟು ತಿಳಿಸ್ಕೊಡ್ತೀನಿ, ಓಕೆನಾ? ಫಸ್ಟ್ ಥಿಂಗ್, ಇವಾಗ ಕೆಲಸ Work From Home ಅಂತ, ಅದು Work From Home ಅಂತ ಅದು ಇದು ಅಂತ ಬಂದಾಗ ಎಲ್ಲರ ಮೈಂಡಲ್ಲಿ ಬರೋದು ಕಂಪನಿ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋದು ಅಲ್ವಾ? ಕಂಪನಿ ಲೀಗಲ್ನಾ ಇದೇನಾ ಅಥವಾ ಕಂಪನಿ 100% ಲೀಗಲ್ ಇದೇನಾ, ಏನು ಫೇಕಾ ಅಂತ, ಫ್ರಾಡಾ, ಈ ಥರ ಎಲ್ಲ ಮೈಂಡಲ್ಲೂ ಬರುತ್ತೆ. ಯಾಕಂದರೆ ನಾನು ಕೂಡ ಹಾಗೆ ಈ ಥರ ಯೋಚನೆ ಮಾಡಿದವಳೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ಕಂಪನಿ ಲೀಗಲ್ ಇಲ್ಲ ಅಂದರೆ ಅಥವಾ ಫ್ರಾಡು ಫೇಕು ಅಂತಂದರೆ ಯಾರೂ ಕೂಡ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಕಂಪನಿ ಬಗ್ಗೆ ಡೀಟೇಲ್ಸ್ ಆಗಿ ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೀಗೆ ಅಂದ್ಕೊಂಡು 3 ಇಯರ್ಸ್ ನಾನು ಮನೆಯಲ್ಲೇ ಕುತ್ಕೊಂಡ್ಬಿಟ್ಟಿದ್ದೆ. 6 ಮಂತಿಂದ ನಾನು Earning ಮಾಡ್ತಾ ಇರೋದ್ರಿಂದ ನನಗೆ ಒಂದು ಧೈರ್ಯ ಬಂದಿದೆ, ಇದು ಲೀಗಲ್, 100% ಲೀಗಲ್ ಕಂಪನಿ ಅಂತಂದು ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಗೌರ್ಮೆಂಟಿಂದ ಬಂದಿರುವಂಥ ಸರ್ಟಿಫಿಕೇಟ್ನ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಗೌರ್ಮೆಂಟಿಂದ ಅಪ್ರೂವ್ ಆಗಿ ಬಂದಿರುವಂಥ ಸರ್ಟಿಫಿಕೇಟ್ ಕೂಡ ನೀವು ನಾನು ಹೇಳ್ದೆ ಅಂತ ನಂಬೋದೇನು ಬೇಡ, ನೀವೇ ಸ್ವತಃ ಗೂಗಲ್ಗೆ ಹೋಗಿ ಚೆಕ್ ಮಾಡ್ಕೋಬಹುದು. ಗೂಗಲ್ ವೆಬ್ಸೈಟಲ್ಲಿ www.bizgurukul.com ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬಹುದು. ಅಲ್ಲಿ ಕೂಡ ನಿಮಗೆ ಬೇಕಾಗುವ ಎಲ್ಲ ಮಾಹಿತಿ ಕಂಪನಿ ಬಗ್ಗೆ ಸಿಗುತ್ತೆ, ಓಕೆನಾ? ಸೆಕೆಂಡ್ ಒನ್, ಏನಂದರೆ ಸ್ಯಾಲರಿ. ಈ ಕ್ವೆಶನ್ ಅಂತೂ ಎಲ್ಲರಿಗೂ ಇರುತ್ತೆ. ಕೆಲಸ ಅಂತ ಹೇಳಿದ ತಕ್ಷಣ ಫಸ್ಟ್ ಕೇಳೋದೇ ಎಷ್ಟು ಸ್ಯಾಲರಿ ಕೊಡ್ತಾರೆ, ಸ್ಯಾಲರಿ ಯಾವಾಗ ಸಿಗುತ್ತೆ, ವೀಕ್ಲಿ ವೀಕ್ಲಿ ಸಿಗುತ್ತಾ, ಮಂತ್ಲಿ ಮಂತ್ಲಿ ಸಿಗುತ್ತಾ, ಯಾವಾಗ ಸಿಗುತ್ತೆ, ಎಷ್ಟು ಸಿಗುತ್ತೆ, ಹೇಗೆ ಹೇಗೆ ಕ್ರೆಡಿಟ್ ಮಾಡ್ತಾರೆ ಅಂತ ಕ್ವೆಶನ್ ಎಲ್ಲರ ಮೈಂಡಲ್ಲೂ ಫಸ್ಟ್ ಬರೋದೇ ಅದು. ಯಾಕಂದ್ರೆ ನನ್ನ ಮೈಂಡಲ್ಲಿ ಬಂದಿದ್ದೆ ಅದು ಬರುತ್ತೆ. ಈಗ ನಾನು ಈ ಕಂಪನಿಯಲ್ಲಿ ಹೇಗೆ ಸ್ಯಾಲರಿ ಕೊಡ್ತಾರೆ ಅಂತ ನೋಡೋಣ. ಫಾರ್ ಎಕ್ಸಾಂಪಲ್, ನೀವು ಈ ಸೋಮವಾರದಿಂದ ನೆಕ್ಸ್ಟ್ ಭಾನುವಾರದವರೆಗೆ ನೀವು ಕೆಲಸ ಮಾಡಿರ್ತೀರಾ, ಓಕೆನಾ? ಆ ವೀಕಲ್ಲಿ ನೀವು ಫಾರ್ ಎಕ್ಸಾಂಪಲ್ 20,000 ನೀವು ದುಡ್ದಿರ್ತೀರಾ ಅಂತ ಅಂದ್ಕೊಳ್ಳಿ. ಆ 20,000 ನಿಮಗೆ ನೆಕ್ಸ್ಟ್ ಮಂಗಳವಾರ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಒಂದು ವಾರ ತನಕ ಕೆಲಸ ಮಾಡಿರ್ತೀರ ಅಲ್ವಾ? ಸೋಮವಾರ ಬಿಟ್ಟು ಮಂಗಳವಾರ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗಿರುತ್ತೆ. ಈ ಕಂಪನಿಯಲ್ಲಿ ವೀಕ್ಲಿ ವೀಕ್ಲಿ ಸ್ಯಾಲರಿನ ನಿಮ್ಮ ಅಂತ ಅನ್ಕೋಬೋದು. ಹೌದು, ವೀಕ್ಲಿ ವೀಕ್ಲಿ ನಿಮ್ಮ ಸ್ಯಾಲರಿ ನಿಮ್ಮ ಅಕೌಂಟಿಗೆ ಬರುತ್ತೆ, ಕ್ರೆಡಿಟ್ ಮಾಡ್ತಾರೆ, ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಕ್ರೆಡಿಟ್ ಮಾಡ್ತಾರೆ, ಓಕೆನಾ? ಅದು ಹೇಗೆ ಕ್ರೆಡಿಟ್ ಆಗುತ್ತೆ, ಎಷ್ಟು ಕ್ರೆಡಿಟ್ ಆಗುತ್ತೆ ಅಂದರೆ, ಇದು ಗೌರ್ಮೆಂಟ್ ಸರ್ಟಿಫೈಡ್ ಪ್ಲಾಟ್ಫಾರ್ಮ್ ಆಗಿರೋದ್ರಿಂದ 5% ಟ್ಯಾಕ್ಸ್ ಗೌರ್ಮೆಂಟ್ ಅವರು ಕಟ್ ಮಾಡಿಕೊಂಡು ಬಾಕಿ ಹಣವನ್ನು ನಿಮ್ಮ ಅಕೌಂಟಿಗೆ ಹಾಕ್ತಾರೆ. ಅದು ಹೇಗೆ ಅಂತಂದರೆ, ಫಾರ್ ಎಕ್ಸಾಂಪಲ್, ನೀವು ಒಂದು ವೀಕಲ್ಲಿ 10,000 ದುಡ್ದಿದ್ದೀರಾ ಅಂದರೆ 5% ಟ್ಯಾಕ್ಸ್ ಕಟ್ ಮಾಡ್ಕೊಳ್ತಾರೆ. 10,000 ಅಂದರೆ 5% ಟ್ಯಾಕ್ಸ್ ಅಂದರೆ ನಿಮಗೆ ಗೊತ್ತಿರಬೇಕು, 500 ರುಪೀಸ್ ಕಟ್ ಆಗುತ್ತೆ. 500 ರೂಪಾಯಿ ಕಟ್ಟಾಗಿ ನಿಮ್ಮ ಅಕೌಂಟಿಗೆ ಬಾಕಿ ಹಣ ಏನಿರುತ್ತೆ 9,500 ರೂಪಾಯಿ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ನೀವೇನಾದರೂ ಒಂದು ವಾರದಲ್ಲಿ 20,000 ದುಡ್ದಿದ್ರೆ ಅಂದರೆ 5% ಟ್ಯಾಕ್ಸ್ ಅಂದರೆ 1,000 ಕಟ್ಟಾಗುತ್ತೆ, ಅಂದರೆ 19,000 ನಿಮ್ಮ ಅಕೌಂಟಿಗೆ ಬರುತ್ತೆ. ಸೊ ಇದರಲ್ಲೇ ನಿಮಗೆ ಗೊತ್ತಾಗೇ ಬಿಡುತ್ತೆ ಅದು. ಯಾಕೆಂದರೆ ಇಲ್ಲಿ ನಾನು ಮೆನ್ಷನ್ ಮಾಡಿರೋದ್ರಿಂದ ನಿಮಗೆ ಒಂದು ಅವೇರ್ನೆಸ್ ಗೊತ್ತಾಗ್ಬಿಡುತ್ತೆ ಅಲ್ವಾ? ಈ ಅವೇರ್ನೆಸ್ ಗೊತ್ತಾಗಲಿ ಅಂತಲೇ ನಾನು ಇಷ್ಟೆಲ್ಲ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ನಾನು ಹೇಳ್ತಾ ಇರೋದು. 20,000 ದುಡ್ದಿದ್ರೆ ಅಂದರೆ 5% ಟ್ಯಾಕ್ಸ್ ಅಂದರೆ 1,000 ಕಟ್ಟಾಗುತ್ತೆ, 19,000 ನಿಮ್ಮ ಅಕೌಂಟಿಗೆ ಬರುತ್ತೆ. ಸೊ ಇದರಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಈ ಕಂಪನಿ ಗೌರ್ಮೆಂಟಿಂದ ಅಪ್ರೂವ್ ಆಗಿದೆ, ಸರ್ಟಿಫೈಡ್, ಲೀಗಲ್, ಯಾವುದೇ ಕಾರಣಕ್ಕೂ ಫೇಕ್ ಅಲ್ಲ ಅನ್ನೋದು. ಯಾಕೆಂದರೆ ಫೇಕ್ ಆಗಿದ್ರೆ ಗೌರ್ಮೆಂಟಿಂದ ಟ್ಯಾಕ್ಸ್ ಯಾವುದೇ ಕಾರಣಕ್ಕೂ ಕಟ್ ಮಾಡ್ತಿರ್ಲಿಲ್ಲ ಅಲ್ವಾ? ಲೀಗಲ್ ಇರೋದ್ರಿಂದ ಗೌರ್ಮೆಂಟಿಂದ ಅಪ್ರೂವ್ ಆಗಿರೋದಕ್ಕೆ ಗೌರ್ಮೆಂಟ್ ಅವರು 5% ಟ್ಯಾಕ್ಸನ್ನು ಕಟ್ ಮಾಡ್ಕೊಳ್ತಾರೆ, ಓಕೆನಾ? ಇಲ್ಲಿಗೆ ನಿಮಗೆ ಎರಡನೇ ಡೌಟ್ಸು ಕೂಡ ಕ್ಲಿಯರ್ ಆಯಿತು. ನೆಕ್ಸ್ಟ್ ಏನಂದರೆ, ಎಲ್ಲರೂ ಕೇಳೋದು, ಮೇಡಮ್ ಈ ಕಂಪನಿಗೆ ನೀವು ಹೇಗೆ ಜಾಯ್ನ್ ಆಗೋದು, ನಾವು ಹೇಗೆ ಜಾಯ್ನ್ ಆಗಬೇಕು ಅಂತ ಅಲ್ವಾ? ಫ್ರೀಯಾಗಿ ಜಾಯ್ನ್ ಆಗ್ಬೋದಾ, ಫ್ರೀಯಾಗಿ ಕೆಲಸ ಮಾಡ್ಬೋದಾ ಅಂತ ಕೇಳ್ತಾರೆ. ಖಂಡಿತವಾಗಿಯೂ ಇಲ್ಲ. ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡಬೇಕು ಅಂದರೆ ಆ ಕಂಪನಿಯಲ್ಲಿ ಲಾಗಿನ್ ID ಅಂತ ಇರುತ್ತೆ. ಅದೇ ರೀತಿ ನಮ್ಮ ಕಂಪನಿಯಲ್ಲಿ ಕೂಡ ಕೆಲಸ ಮಾಡಬೇಕು ಅಂದರೆ ನಮ್ಮ ಕಂಪನಿ ಲಾಗಿನ್ ID ಇರಲೇಬೇಕು, ಆಯಿತಾ? ಇದು ನಿಮ್ಮ ಮೈಂಡಲ್ಲಿರಲಿ. ಯಾರೂ ಕೂಡ ಈಗ ಫೇಕ್ ಅಲ್ಲ, ಫ್ರಾಡ್ ಅಲ್ಲ, ಲೀಗಲ್ ಅಲ್ಲ ಅಂತಂದರೆ ಓಕೆ, ಲಾಗಿನ್ ಬೇಡ. ಈಗ ಲಾಗಿನ್ ID ಬೇಕು ಅಂತಂದರೆ ಇದರಲ್ಲೇ ನಿಮಗೆ ಅರ್ಥ ಆಗುತ್ತೆ ಇದು ಯಾವುದೇ ರೀತಿ ಫೇಕ್ ಕಂಪನಿ ಅಲ್ಲ ಅಂತ ಅಲ್ವಾ? ಅದಕ್ಕೋಸ್ಕರ ಲಾಗಿನ್ ID create ಮಾಡ್ಕೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ಇದರಲ್ಲಿ ಕೆಲಸ ಮಾಡೋಕೆ ಲಾಗಿನ್ ID ಇಲ್ಲ ಅಂದರೆ ಕೆಲಸ ಮಾಡೋದಕ್ಕೆ ಆಗಲ್ಲ. ಸೊ ಲಾಗಿನ್ ID ಇರಲೇಬೇಕು. ನೀವು ಲಾಗಿನ್ ID create ಮಾಡ್ಕೋಬೇಕು ಅಂದರೆ ನೀವು ಅಲ್ಲಿ ಪೇ ಮಾಡಲೇಬೇಕು. ಸೊ ನೀವು ಪೇ ಮಾಡದೆ ಲಾಗಿನ್ ID create ಮಾಡೋದಕ್ಕಾಗಲ್ಲ, ಇದು ನಿಮಗೆ ಗೊತ್ತಿರಲಿ. ನೀವು ಲಾಗಿನ್ ID ಕ್ರಿಯೇಟ್ ಮಾಡಿಕೊಂಡು ನೆಕ್ಸ್ಟ್ ಡೇಯಿಂದನೂ ನೀವು ಇದರಲ್ಲಿ ಅರ್ನಿಂಗ್ಸ್ನ ಮಾಡಿಕೊಂಡು ಹೋಗ್ಬೋದು, ಸ್ಟಾರ್ಟ್ ಮಾಡ್ಬೋದು. ಯಾಕೆ ನೀವು ಪೇ ಮಾಡಬೇಕು, ಜಾಯ್ನ್ ಆಗಬೇಕು ಅಂದರೆ, ಒನ್ಸ್ ನೀವು ಈ ಕಂಪನಿಗೆ ಜಾಯ್ನ್ ಆದಮೇಲೆ ಈ ಕಂಪನಿಯಲ್ಲಿ ಇರುವಂತಹ ಸ್ಕಿಲ್ಸ್ ಹೇಗೆ ಅರ್ನ್ ಮಾಡಬೇಕು ಅನ್ನೋದಕ್ಕೆ ಕೆಲವೊಂದು ಕೋರ್ಸ್ಗಳು ಇವೆ. ಆ ಕೋರ್ಸ್ಗಳನ್ನು ನಿಮಗೆ ಲೈವ್ ಟ್ರೈನಿಂಗ್ ಮೂಲಕ ಕೊಡ್ತೀವಿ. ಆ ಥರ ತಿಳಿದುಕೊಳ್ಬೇಕು, ಕಲಿಬೇಕು. ಕಲಿಯೋದಕ್ಕೆ ಈ ಕಂಪನಿಗೆ ಪೇ ಮಾಡಲೇಬೇಕಾಗುತ್ತೆ. ಇದರಲ್ಲಿ ಬೇರೆ ಬೇರೆ ಥರದ ಕೋರ್ಸ್ಗಳಿವೆ. ಯಾವ ಕೋರ್ಸ್ನ ತಗೋಬೇಕು, ಯಾವ ಕೋರ್ಸ್ನ ತಗೊಂಡ್ರೆ ಎಷ್ಟು ದುಡ್ಡು ಮಾಡಬಹುದು, ಯಾವ ಕೋರ್ಸ್ಗೆ ಎಷ್ಟೆಷ್ಟು ಪ್ರೈಸ್ ಇದೆ ಅನ್ನೋದನ್ನು ತಿಳಿದುಕೊಡ್ತೀನಿ, ಓಕೆನಾ? ತುಂಬ ಜನ ಕೇಳ್ತಾ ಇರ್ತೀರಾ, ನಾವು ಪೇ ಮಾಡಿ ಜಾಯ್ನ್ ಆಗೋದ್ರಿಂದ ನಮಗೆ ಏನು ಬೆನಿಫಿಟ್ಸ್ ಇದೆ ಮೇಡಮ್ ಅಂತ ಕೇಳ್ತೀರಾ. ಹೌದು, ಬೆನಿಫಿಟ್ಸ್ ಇದೆ. ನೀವು ಪೇ ಮಾಡಿ ಜಾಯ್ನ್ ಆಗಿದ ತಕ್ಷಣ ನಿಮ್ಮ ಲಾಗಿನ್ ID create ಆಗುತ್ತೆ, ಓಕೆನಾ? ಆ ಲಾಗಿನ್ ID ನಿಮಗೆ ಲೈಫ್ ಲಾಂಗ್ ಅಸೆಸ್ ಸಿಗುತ್ತೆ. ಹೇಗೆ ಅಂತಂದರೆ, ಫಾರ್ ಎಕ್ಸಾಂಪಲ್, ನೀವು ಪೇ ಮಾಡಿ ಜಾಯ್ನ್ ಆಗ್ತೀರಾ, ಲಾಗಿನ್ ID create ಮಾಡ್ತೀರಾ, ಅರ್ನಿಂಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಇಲ್ಲಿ ಅಡ್ವಾಂಟೇಜಸ್ ಏನು ಅಂತಂದರೆ, ಈಗ ನೀವು ವರ್ಕ್ ಮಾಡ್ತಾ ಇರ್ತೀರಾ, ಸ್ವಲ್ಪ ದಿನದಲ್ಲಿ ನೀವು ಊರಿಗೆ ಹೋಗಬೇಕಾಗುತ್ತೆ, ಅಥವಾ ನಿಮ್ಮ ಮನೇಲಿ ಏನೋ ಒಂದು ಫಂಕ್ಷನ್ ಇರುತ್ತೆ, ಅಥವಾ ಸ್ಟೂಡೆಂಟ್ ಆಗಿದ್ದರೆ ಎಕ್ಸಾಮ್ಸ್ ಇರುತ್ತೆ, ಬೇರೆ ಕೆಲಸ ಮಾಡ್ತಿರೋರಿಗೆ ಅಲ್ಲಿ ಕೂಡ ಏನೋ ವರ್ಕ್ ಪ್ರೆಷರ್ ಇರುತ್ತೆ, ಇಲ್ಲಿ ಮಾಡ್ಲಿಕ್ಕೆ ಆಗಲ್ಲ, ಅಥವಾ ಹುಷಾರಿಲ್ಲ, ಏನೋ ಒಂದು ಮತ್ತೊಂದು ಮಗದೊಂದು ಏನೋ ಒಂದು ಪ್ರಾಬ್ಲಮ್ಸ್ ಇದ್ದಾಗೆ ಆಗಿರುತ್ತೆ. ನಿಮಗೆ ಈ ವೆಬ್ಸೈಟಲ್ಲಿ ಕೆಲಸ ಮಾಡೋಕ್ಕಾಗ್ತಿರಲ್ಲ. ಆವಾಗ ನೀವು ಒಂದು ವೀಕ್ ಅಥವಾ ಒಂದು ವರ್ಷ ಗ್ಯಾಪ್ ಬಿಟ್ಟು ಮತ್ತೆ ಬಂದ್ರೂ ಕೂಡ ನಿಮಗೆ ಫುಲ್ ಅಸೆಸ್ ಇರುತ್ತೆ. ಇದು ಬೆನಿಫಿಟ್. ಲೈಫ್ ಟೈಮ್ ಅಸೆಸ್ ಇರುತ್ತೆ. ಈ ಲಾಗಿನ್ ಐಡಿಯಿಂದ ಒಂದು ಸಲ ನೀವು ಇದರಲ್ಲಿ ಲಾಗಿನ್ ಐಡಿನ ಕ್ರಿಯೇಟ್ ಮಾಡಿದರೆ ಯಾವಾಗ ಬೇಕಾದರೂ ಈ ಕೆಲಸನ ಕಂಟಿನ್ಯೂ ಮಾಡ್ಕೋಬಹುದು. ಯಾರು ನಿಮ್ಮನ್ನು ಒಂದು ಕ್ವೆಶನ್ ಮಾಡೋಕ್ಕಾಗಲ್ಲ. ಯಾಕೆ ಇಷ್ಟು ದಿನ ನೀವು ಕೆಲಸ ಮಾಡಿಲ್ಲ, ಯಾಕೆ ಇಷ್ಟು ದಿನ ಲಾಗಿನ್ ಆಗಿಲ್ಲ ಅಂತಲೂ ಕೇಳಲ್ಲ, ಕೇಳೋಕೆ ಯಾರೂ ಇರಲ್ಲ ಅನ್ನೋದು ಇದರಲ್ಲಿ ಅಡ್ವಾಂಟೇಜ್ ಆಗಿದೆ, ಓಕೆನಾ? ಕಂಪನಿಯಿಂದ ಇರೋ ಅಡ್ವಾಂಟೇಜ್ನ ನೀವು ತಿಳ್ಕೊಂಡು ಈಗ ನನ್ನ ಅಂಡರಲ್ಲಿ ತಿಳ್ಕೊಂಡ್ರಿ. ಈಗ ನನ್ನ ಅಂಡರಲ್ಲಿ ಜಾಯ್ನ್ ಆಗೋದ್ರಿಂದ ನಿಮಗೆ ಏನು ಅಡ್ವಾಂಟೇಜ್ ಇದೆ ಅಂತ ನಾನು ಹೇಳ್ತೀನಿ, ಓಕೆನಾ? ನನ್ನ ಅಂಡರಲ್ಲಿ ಯಾರ್ಯಾರು ಜಾಯ್ನ್ ಆಗ್ತೀರಾ ಅವರಿಗೆ ನಾನು ಕನ್ನಡದಲ್ಲಿ ಎಲ್ಲ ಗೈಡ್ಲೈನ್ನ ಕೊಡ್ತೀನಿ. ಕನ್ನಡದಲ್ಲೇ ನಮ್ಮ ಇಂಟರ್ನ್ಶಿಪ್ನ ಕೂಡ ಮಾಡ್ತೀನಿ. ಹೇಗೆ ಅರ್ನ್ ಮಾಡಬೇಕು, ಹೇಗೆ ಲೀಡ್ಸ್ಗಳನ್ನ ತಗೋಬೇಕು ಅನ್ನೋದಕ್ಕೆ the secret ಆ್ಯಪ್ಸ್ಗಳನ್ನು, ಕೆಲವೊಂದು ವೆಬ್ಸೈಟ್ಗಳನ್ನು ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? ಹೇಗೆ ಕೆಲಸ ಮಾಡಬೇಕು, ಹೇಗೆ ಅರ್ನಿಂಗ್ಸ್ ಮಾಡಬೇಕು ಅನ್ನೋದನ್ನು ಈಸಿಯಾಗಿ ನಾನು ಕನ್ನಡದಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಸ್ಟೂಡೆಂಟ್, ನನ್ನ ಅಂಡರಲ್ಲಿ ಇವಾಗ ಆಲ್ರೆಡಿ ಕೆಲಸ ಮಾಡ್ತಕ್ಕಂಥ ನನ್ನ ಸ್ಟೂಡೆಂಟ್ಸು ಅವರು ಇವಾಗ ಹೇಗೆ ಕೆಲಸ ಮಾಡ್ತಾ ಇದ್ದಾರೆ, ಹೇಗೆ ಟೀಚ್ ಮಾಡ್ತಿದ್ದೀನಿ ಅನ್ನೋ ರಿವ್ಯೂಸ್ನ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ನೋಡ್ಕೋಬೋದು ಎಷ್ಟು ಖುಷಿಯಾಗಿ ಅವರು ನನಗೆ ರಿವ್ಯೂಸ್ನ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಿದ್ದೀನಿ ಅಂತ. ಈ ಪ್ಲ್ಯಾಟ್ಫಾರ್ಮಲ್ಲಿ ಎಷ್ಟು ಜನ ಹೌಸ್ ವೈಫ್, ಸ್ಟೂಡೆಂಟ್, ರಿಟೈರ್ಡ್ ಆಗಿರುವಂಥವರು ಅಥವಾ ಎಂಪ್ಲಾಯೀಸ್ ಕೂಡ ಪಾರ್ಟ್ ಟೈಮ್ ಜಾಬ್ ಅಂತ ಹೇಳಿ ಇದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಧೈರ್ಯವಾಗಿ ಮುಂದೆ ಬಂದು ಇದರಲ್ಲಿ ಪೇ ಮಾಡಿ ಜಾಯ್ನ್ ಆಗಿ. ಇವಾಗ ಲಕ್ಷ ಲಕ್ಷ ಅರ್ನಿಂಗ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಒಂದು ಮಗು ಇಟ್ಕೊಂಡು ಹೌಸ್ ವೈಫ್ ಆಗಿ ಕೂಡ ಇದರಲ್ಲಿ ಮಾಡ್ತಾ ಇರೋರು ಇದ್ದಾರೆ. ಇದರಲ್ಲಿ ತಮ್ಮ ಕೈಯಲ್ಲಿ ತಮ್ಮ ಮನೆಗೆ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯನ ಈ ಪ್ಲಾಟ್ಫಾರ್ಮಿಂದ ಅರ್ನ್ ಮಾಡಿ ದುಡ್ಡು ಕೊಡೋರು ಇದ್ದಾರೆ. ಸ್ಟೂಡೆಂಟ್ಸ್ ಕೂಡ ತಮ್ಮ ಮನೆಯಲ್ಲಿ ದುಡ್ಡು ಕೇಳ್ದೇನೆ ಅವರೇ ಅರ್ನಿಂಗ್ಸ್ ಮಾಡಿ ಅವರ ಖರ್ಚುಗಳನ್ನು ನೋಡ್ಕೊಳ್ತಾ ಇದ್ದಾರೆ. ಸೊ ನೀವು ಈ ಥರ ಆಗಬೇಕು ಅಂತ ಇದ್ದರೆ ಈಗಲೇ ಹೋಗಿ ನನ್ನ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ.
ಈ ಥರ ವಿಡಿಯೋ ಕೆಳಗೆ ಲಿಂಕ್ ಮೆನ್ಷನ್ ಮಾಡಿರ್ತೀನಿ. ಈ ಲಿಂಕಿಂದ ಜಾಯ್ನ್ ಆಗಿ, ಓಕೆನಾ? ಈ ಪ್ಲಾಟ್ಫಾರ್ಮಲ್ಲಿ ದುಡ್ಡು ಮಾಡಬೇಕು ಅಂದರೆ, ಅರ್ನಿಂಗ್ಸ್ ಮಾಡಬೇಕು ಅಂದರೆ ಮೆಂಟರ್ಶಿಪ್ ಇಂದನೇ ಸಾಧ್ಯ ಆಗಲ್ಲ. ಯಾಕೆಂದರೆ ನೀವು ಏನು ಗೈಡ್ಲೈನ್ಸಿಂದ ಇಲ್ಲದೇ ನೀವು ಹೇಗೆ ದುಡ್ಡು ಅರ್ನ್ ಮಾಡ್ತೀರಾ ಅಲ್ವಾ? ಜಾಯ್ನ್ ಆಗಿಬಿಟ್ಟು ಸುಮ್ಮನೆ ಇದ್ದರೆ ದುಡ್ಡು ಬರುತ್ತಾ? ಇಲ್ಲ ಇಲ್ಲ ತಾನೆ. ಮೆಂಟರ್ಶಿಪ್ ಅನ್ನೋದು ಇದರಲ್ಲಿ ತುಂಬಾ ಮುಖ್ಯ ಆಗಿರುತ್ತೆ. ಗೈಡ್ಲೈನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ನನ್ನ ಅಂಡರಲ್ಲಿ ಜಾಯ್ನ್ ಆಗೋದ್ರಿಂದ ಎಷ್ಟು ಬೆನಿಫಿಟ್ಸ್ ಅನ್ನೋದನ್ನು ನೀವು ಯೋಚನೆ ಮಾಡಿ. ಸೊ ನನ್ನ ಮೆಂಟರ್ಶಿಪ್ನ ಮಿಸ್ ಮಾಡ್ಕೋಬೇಡಿ. ಎಲ್ಲರಿಗೂ ಆಲ್ the best. ಈ ನೆಕ್ಸ್ಟು ನಿಮಗೆ ಎಷ್ಟು ಜನ ಫೋನ್ ಮಾಡಿದ ತಕ್ಷಣ ಫಸ್ಟ್ ಏನಂತ ಕೇಳ್ತೀರಾ? ಮೇಡಮ್, ಏನು ವರ್ಕ್ ಮಾಡಬೇಕು, ವರ್ಕ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ ಅಂತ ಕೇಳ್ತೀರಾ ಅಲ್ವಾ? ಈಗ ನಾವು ವರ್ಕ್ ಬಗ್ಗೆ ಇವಾಗ ತಿಳಿದುಕೊಳ್ಳೋಣ. ಇದು 100% work from home job. ಯಾವುದೇ ರೀತಿ ಲ್ಯಾಪ್ಟಾಪ್ ಬೇಡ, ಇನ್ನೇನೂ ಬೇಡ. ಬರೀ ನಿಮ್ಮ ಸ್ಮಾರ್ಟ್ಫೋನಿಂದಲೇ ನಿಮ್ಮ ವರ್ಕ್ನ ಆರಾಮಾಗಿ ಮಾಡ್ಬೋದು. ಇಡೀ ದಿನವೂ ಮಾಡ್ಕೋಬಹುದು ಅಂತಲೂ ಇಲ್ಲ. ಜಸ್ಟ್ ಒಂದು ದಿನದಲ್ಲಿ 2 to 3 ಅವರ್ಸಿಂದ ನೀವು ಇದರಲ್ಲಿ ಅರ್ನ್ಸ್ನ ಮಾಡ್ಬೋದು, ಓಕೆನಾ? ಇದರಲ್ಲಿ ಮೇನಾಗಿ 3 ಟೈಪ್ಸ್ ಆಫ್ ವರ್ಕ್ ಇರುತ್ತೆ. ಮೊದಲನೇದಾಗಿ ನೀವು ಫ್ರೀಲ್ಯಾನ್ಸಿಂಗ್ ಆಗಿ ವರ್ಕ್ ಮಾಡ್ಬೋದು. ಎರಡನೇದಾಗಿ ಅಫಿಲಿಯೇಟಿಂಗ್ ಮಾರ್ಕೆಟಿಂಗ್ ಆಗಿ ವರ್ಕ್ ಮಾಡ್ಬೋದು. ನೀವು ಓನಾಗಿ ಮೂರನೇದು ನೀವು ಓನಾಗಿ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು. ಅದು ನಿಮಗೆ ಈ ಪ್ಲಾಟ್ಫಾರ್ಮಲ್ಲಿ ಇರೋ ಸ್ಕಿಲ್ಸ್ ಕಲಿತು ಕೋರ್ಸ್ಗಳನ್ನು ತೊಗೊಂಡು ನೀವು ಆರಾಮಾಗಿ ಓನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಳ್ಬೋದು. ಅದರಿಂದ ಕೂಡ ನಿಮಗೆ ಇನ್ಕಮ್ ಬರುತ್ತೆ. ಈಗ ಒಂದೊಂದಾಗಿ ಈ ವರ್ಕ್ಗಳನ್ನು ಹೇಗೆ ಮಾಡ್ಕೋಬೇಕು, ಹೇಗೆ ಕಲಿಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಮೊದಲನೇದಾಗಿ ಫ್ರೀಲಾನ್ಸರ್ ವರ್ಕ್ ಅಂದರೆ ಇದ್ರ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಕಂಪನಿಯಲ್ಲಿರುವ ಸಣ್ಣ ಪುಟ್ಟ ಸ್ಕಿಲ್ಸ್ಗಳನ್ನು ಕಲಿತು ಕೋರ್ಸ್ಗಳನ್ನು ತಗೊಂಡು ನೀವು ಸರ್ಟಿಫಿಕೇಟ್ನ ಪಡಿಬಹುದು. ಸರ್ಟಿಫಿಕೇಟ್ ಮೂಲಕ ನೀವು ದೊಡ್ಡ ದೊಡ್ಡ ಕಂಪನಿ ಅಂದರೆ ಫಾರ್ ಎಕ್ಸಾಂಪಲ್ ಇನ್ಫೋಸಿಸ್, ಅಮೆಝಾನ್, ಫ್ಲಿಪ್ಕಾರ್ಟ್ ಅಂತ ಮತ್ತು ಇಂಥ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಫ್ರೀಲ್ಯಾನ್ಸರ್ ಆಗಿ ಮನೆಯಲ್ಲೇ ಕುತ್ಕೊಂಡು ವರ್ಕ್ ಮಾಡ್ಕೊಳ್ಬೋದು. ಒಳ್ಳೆ ಸ್ಯಾಲ್ರಿ ತೊಗೋಬಹುದು, ಓಕೆನಾ? ಯಾವ ಥರ ಕೆಲಸ ಇರುತ್ತೆ? ಫ್ರೀಲ್ಯಾನ್ಸಿಂಗ್ ಅಂದರೆ ಏನು ಏನು ಕೆಲಸಗಳಿರುತ್ತೆ? ಫಾರ್ ಎಕ್ಸಾಂಪಲ್ ಕಂಟೆಂಟ್ ರೈಟಿಂಗ್ ಇರುತ್ತೆ, ಕಾಪಿ ರೈಟಿಂಗ್ ಇರುತ್ತೆ, ಗೂಗಲ್ ಆ್ಯಡ್ಸ್, ಫೇಸ್ಬುಕ್ ಆ್ಯಡ್ಸ್ ಮತ್ತು ಡಾಟಾ ಎಂಟ್ರಿ. ಈ ಥರ ವರ್ಕ್ಗಳನ್ನು ಮಾಡಿ ನೀವು ಈಸಿಯಾಗಿ ಸ್ಯಾಲರಿನ ತೊಗೋಬೋದು, ಓಕೆನಾ? ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಎಷ್ಟು ಜನ ಮನೆಯಲ್ಲೇ ಕೂತ್ಕೊಂಡು ಒಂದು ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಕೇಳಿದೆ Workfromhome Job ಮಾಡ್ತಾ ಇದ್ದೀನಿ ಅಂತ ಹೇಳಿರ್ತಾರೆ, ಓಕೆನಾ? ಆರಾಮಾಗಿ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡಿ ಸ್ಯಾಲರಿ ತಗೊಳ್ತಾ ಇರ್ತಾರೆ. ಇದೇ ರೀತಿ ನೀವು ಕೂಡ ವರ್ಕ್ ಮಾಡ್ಬೋದು. ಎಜುಕೇಟೆಡ್ ಆಗಿದ್ದರೆ ಈಸಿಯಾಗಿ ಈ ಕೋರ್ಸ್ನ ಕಲಿತು ಆರಾಮಾಗಿ ಮನೆಯಿಂದ ಕೆಲಸ ಮಾಡ್ಬೋದು. ಈ ಅನ್ಎಜುಕೇಟೆಡ್ ಅಂತ ನಾನು ಹೇಳಲ್ಲ, ಆದರೆ ಕಡಿಮೆ ಓದಿರ್ತಾರೆ, ಇದರ ಬಗ್ಗೆ ನಾಲೆಜ್ ಇರಲ್ಲ. ನನಗೆ ಕೋರ್ಸ್ ಕಲಿಯೋಕ್ಕೆ ಆಗಲ್ಲ, ನನಗೆ ಕೋಚಿಂಗ್ ತೊಗೊಳಕ್ಕೆ ಆಗಲ್ಲ, ನನಗೆ ಆ ಥರ ಎಲ್ಲ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ಇನ್ನು ತುಂಬ ಈಸಿಯಾಗಿ ಇರೋ ಕೆಲಸ ಬೇಕು, ಬೇಗ ಅರ್ನಿಂಗ್ಸ್ ಮಾಡಬೇಕು, ಬೇಗ ಬೇಗ ದುಡ್ಡು ಮಾಡಬೇಕು ಅಂತ ಇರೋರು ಅದು ನನ್ನ ಥರನೇ. ನಾನು ಕೂಡ ಬೇಗ ಬೇಗ ಅರ್ನಿಂಗ್ಸ್ ಮಾಡಬೇಕು, ದುಡ್ಡು ಮಾಡಬೇಕು ಅಂತ ನಾನು ಕೂಡ ಈ ಪ್ಲಾಟ್ಫಾರ್ಮಿಗೆ ಬಂದಿದ್ದು. ಅವರಿಗೆ ನಾನು ಇನ್ನೊಂದು ಮೆಥಡ್ ಆಫ್ ಅರ್ನಿಂಗ್ಸ್ ಮಾಡೋದನ್ನು ಹೇಳ್ಕೊಡ್ತೀನಿ. ಅದೇ second one of affiliate marketing. Almost ನನ್ನ ಅಂಡರಲ್ಲಿ ಜಾಯ್ನ್ ಆಗಿರೋ ಎಲ್ಲ ಹೌಸ್ ವೈಫು, ಸ್ಟೂಡೆಂಟ್ಸು, ಎಂಪ್ಲಾಯಿಗಳು ಎಲ್ಲರೂ ಕೇಳಿದ್ದು ಅಫಿಲಿಯೇಟ್ ಮಾರ್ಕೆಟಿಂಗ್ ಬಗ್ಗೆ. ಯಾಕೆ ಅಂದರೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದರೆ, ಮೇಡಮ್ ನನಗೆ ಮಗು ಇದೆ ಮನೆಯಲ್ಲೇ, ಸೊ ನಾನು ಮನೆಯಲ್ಲೇ ನಾನು ದಿನ ಬಿಡೀ ವರ್ಕ್ ಮಾಡೋಕ್ಕಾಗಲ್ಲ, ಆಫೀಸ್ಗೆ ಹೋದರೆ ಆಗಲ್ಲ, ಬೇರೆ ಕಂಪ್ನಿಗಳಲ್ಲಿ ವರ್ಕ್ ಮಾಡೋಕ್ಕಾಗಲ್ಲ, ಈಸಿ ಇರೋ ಅಂಥ ಕೆಲಸ ಇರೋದು ನನಗೆ ಹೇಳಿ ಅಂತ ನನಗೆ ಕೇಳ್ತಾ ಕೇಳ್ತಾ ಇರ್ತಾರೆ. ಸ್ಟೂಡೆಂಟ್ಸು ಆಗಿರೋರು ಅಷ್ಟೇ, ಮೇಡಮ್ ನನಗೆ ಎಕ್ಸಾಮ್ಸ್ ಇರುತ್ತೆ, ಈ ಟೈಮ್ ಟೆಸ್ಟ್ ಇರುತ್ತೆ, ಆ ಟೈಮ್ ಟೆಸ್ಟ್ ಇರುತ್ತೆ, ಎಕ್ಸಾಮ್ಸ್ ಇರುತ್ತೆ ಮೇಡಮ್ ಅಂತ ಹೇಳಿ ಕೇಳೋರು ಇದ್ದಾರೆ. ಅಂಥವರಿಗೆ ಮತ್ತು ಅದೇ ರೀತಿ ಬೇರೆ ಕಡೆ ವರ್ಕ್ ಮಾಡಿ ಇಲ್ಲಿ ಪಾರ್ಟ್ ಟೈಮ್ ಜಾಬ್ ಬಗ್ಗೆ ಕೇಳ್ತಾ ಇರ್ತಾರೆ. ಕಡಿಮೆ ಟೈಮಲ್ಲಿ ಅರ್ನಿಂಗ್ಸ್ ಮಾಡಬೇಕು ಅಂತ ಕೆಲಸ ಇದ್ದರೆ ಹೇಳಿ ಅಂತ ಕೇಳ್ತಾ ಇರೋರಿಗೆ, ಸೊ ಅವ್ರಿಗೆ ನಾನು ಅಫಿಲಿಯೇಟ್ ಮಾರ್ಕೆಟಿಂಗನ್ನು ಸಜೆಸ್ಟ್ ಮಾಡ್ತೀನಿ, ಓಕೆನಾ? Affiliate marketing is the best job to earn money short time period ಅಂತಲೇ ಹೇಳ್ಬೋದು. ಅಂದರೆ ಕಡಿಮೆ ಟೈಮಲ್ಲಿ ನಾನು ಬೇಗ ಬೇಗ ದುಡ್ಡು ಮಾಡಬಹುದು, ಸ್ವಲ್ಪ ಜಾಸ್ತಿನೇ ದುಡ್ಡು ಮಾಡಬಹುದು ಅಂತ ಕೂಡ ಹೇಳ್ಬೋದು. ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದರೆ ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನಮ್ಮ ಕಂಪನಿಯಲ್ಲಿ ಇರೋ ಒಂದು ಕೋರ್ಸ್ನ ಬೇರೆಯವರಿಗೆ ನಾವು ಪ್ರಮೋಟ್ ಮಾಡಬೇಕು. ಈಗ ನಮ್ಮ ಕಂಪನಿಯಲ್ಲಿ ಫಾರ್ ಎಕ್ಸಾಂಪಲ್ 4 ಥರ ಕೋರ್ಸ್ ಇದೆ ಅಂತ ತಿಳ್ಕೊಳ್ಳೋಣ. ಆ ಕೋರ್ಸ್ಗಳನ್ನು ನಾವು ಇದರಲ್ಲಿ ಇಂತಿಂಥ ಸ್ಕಿಲ್ಸ್ಗಳು ಇವೆ ಅಂತ ಬೇರೆಯವರಿಗೆ ಪ್ರಮೋಟ್ ಮಾಡಬೇಕು. ಹೇಗೆ ಪ್ರಮೋಟ್ ಮಾಡೋದು ಅಂದರೆ ಯೂಸಿಂಗ್ ಸೋಷಿಯಲ್ ಮೀಡಿಯಾಸ್, ಈ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಈ ಥರ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿಕೊಂಡು ನಾವು ನಮ್ಮ ಕಂಪನಿ ಕೋರ್ಸ್ಗಳನ್ನು ಬೇರೆಯವರಿಗೆ ಪ್ರಮೋಟ್ ಮಾಡಬೇಕು. ಹೇಗೆ ಪ್ರಮೋಟ್ ಮಾಡಬೇಕು ಅಂದರೆ ಈ ಕಂಪನಿ ಅಲ್ಲಿರೋ ಕೋರ್ಸ್ಗಳ ರಿಲೇಟೆಡ್ ಯಾವುದಾದ್ರೂ ವೀಡಿಯೋನ, ಫೋಟೋಸ್ನ ಅಪ್ಲೋಡ್ ಮಾಡೋದ್ರಿಂದ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ವಾಟ್ಸಪ್ ಸ್ಟೇಟಸ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಶಾರ್ಟ್ಸ್ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು, ಈ ಥರ ಅಪ್ಲೋಡ್ ಮಾಡೋದ್ರಿಂದ ಈಸಿಯಾಗಿ ಪ್ರಮೋಟ್ ಮಾಡ್ಬೋದು. ಈ ಥರ ಪ್ರಮೋಟ್ ಮಾಡೋದ್ರಿಂದ ಕಂಪನಿ ಕಡೆಯಿಂದ ಸ್ಯಾಲರಿ ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ಬರುತ್ತೆ. ಅಷ್ಟೇ ಅಲ್ಲದೆ 70% ಕಮಿಷನ್ ಕೂಡ ನಿಮಗೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್ 50,000 ಇರೋ ಒಂದು ಕೋರ್ಸ್ ಬಗ್ಗೆ ನೀವು ಪ್ರಮೋಟ್ ಮಾಡ್ತಿದ್ದೀರಾ, ಪ್ರಮೋಟ್ ಮಾಡಿ ಅವರು ಯಾರಾದರೂ ಆ ಕೋರ್ಸ್ನ ತೊಗೊಂಡ್ರು ಅಂದರೆ ಅದರಲ್ಲಿ ನಿಮಗೆ 70% ಕಮಿಷನ್ ಅಂದರೆ 10,000 ನಿಮ್ಮ ಅಕೌಂಟಿಗೆ ಬರುತ್ತೆ. ಓನ್ಲಿ 5,000 ಮಾತ್ರ ಕಂಪ್ನಿ ಅಕೌಂಟಿಗೆ ಹೋಗುತ್ತೆ, ಓಕೆನಾ? ಇದಕ್ಕೆ ಹೇಳೋದು ತುಂಬ ಈಸಿಯಾಗಿದೆ ಹಾಗೂ ಇನ್ನು ಸ್ವಲ್ಪ ಜಾಸ್ತಿ ಅರ್ನ್ ಮಾಡಬಹುದು, ಓಕೆನಾ? ಏನು ಗೊತ್ತಿಲ್ಲದೆ ಇರೋ ವಯಸ್ಸಾಗಿರೋರು, ನಿಮಗೂ ಕೂಡ ಓದ್ಕೊಂಡು ತಮ್ಮ ಲೈಫ್ನ ಬಿಲ್ಡ್ ಮಾಡ್ಕೋಬೇಕು ಅನ್ನೋ ಸ್ಟೂಡೆಂಟ್ಸು, ಈಗಾಗಲೇ ಮದುವೆ ಆಗಿ ಮಗುವನ್ನ ನೋಡಿಕೊಂಡು ಮನೆಯಲ್ಲೇ ಕುಳಿತುಕೊಂಡಿರೋ ಹೌಸ್ ವೈಫ್ಸು, ಅವರಿಗೆಲ್ಲ ಇರೋ ನಾಲೆಜಿಂದ ಈ ಪ್ಲಾಟ್ಫಾರ್ಮ್ಗೆ ಬಂದು ಈಸಿಯಾಗಿ ಅಫಿಲಿಯೇಟ್ ಮಾರ್ಕೆಟಿಂಗಿಂದ ಲಕ್ಷ ಲಕ್ಷ ದುಡ್ಡು ಮಾಡ್ತಿದ್ದಾರೆ. ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಇದರಲ್ಲಿ ಎಷ್ಟು ಈಸಿಯಾಗಿ ಸ್ಕಿಲ್ಸ್ನ ಕಲಿಬಹುದು, ಪ್ರಮೋಟ್ ಮಾಡ್ಬೋದು, ದುಡ್ಡು ಮಾಡ್ಬೋದು ಅಂತ, ಓಕೆನಾ? ಪ್ರೂಫ್ ನಾನು ಇದು ನನ್ನ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ನೋಡ್ಬೋದು. ಯಾರ್ಯಾರು ಇಷ್ಟೆಷ್ಟೆಲ್ಲ ಅರ್ನ್ ಮಾಡಿದ್ದಾರೆ ಈ ವೆಬ್ಸೈಟಿಂದ ಅಂತ ಪ್ರಮೋಟ್ ಮಾಡಿದ ಬಗ್ಗೆ ಹೇಳಿದಾಗ ಕೆಲವೊಬ್ಬರಿಗೆ ಡೌಟ್ ಬಂದೇ ಬರುತ್ತೆ. ಮೇಡಮ್ ವಿಡಿಯೋ ಹಾಕಬೇಕು, ಫೋಟೋ ಹಾಕಬೇಕು ಅಂತ ಹೇಳ್ತೀರಾ, ನಮ್ಮ ಮನೆಯಲ್ಲಿ ವಿಡಿಯೋ ಮಾಡೋದೆಲ್ಲ ಅಲೋ ಮಾಡಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಇದರಲ್ಲಿ ನೀವು ಮುಖನೇ ತೋರಿಸ್ಕೊಂಡು ವಿಡಿಯೋ ಮಾಡಬೇಕು ಅಂತ ಏನಿಲ್ಲ, ಓಕೆನಾ? ನೀವು ನಿಮ್ಮ ಮೊಬೈಲಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಅಥವಾ ನೇಚರ್ ಈ ಥರ ಬೇರೆ ಬೇರೆ ನೀವು ಕಲಿತಕ್ಕಂಥ ಕೋರ್ಸ್ ಬಗ್ಗೆ ಈ ಥರ ಏನಾದರೂ ಯೂಸ್ ಮಾಡಿಕೊಂಡು ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದು. ಮುಖ ತೋರಿಸ್ಕೊಂಡ್ರೆ ವೀಡಿಯೋ ಮಾಡಬೇಕು ಅಂತ ಏನೂ ಇಲ್ಲ. ಎಷ್ಟೋ ಜನ ಹೌಸ್ ವೈಫ್ಸು ತಮ್ಮ ಮುಖ ತೋರಿಸ್ತೇನೆ ಇದರಲ್ಲಿ ಸ್ಕಿಲ್ಸ್ನ ಕಲಿತು ಹೇಗೆ ವೀಡಿಯೋಸ್ನ ಮಾಡಬೇಕು ಅಂತ ಸ್ಕಿಲ್ಸ್ನ ಕೂಡ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ಅದಕ್ಕಾಗಿ ನಾನು ವಿತ್ ಫೇಸಿಂದ ನಾನು ವೀಡಿಯೋ ಮಾಡ್ತಾ ಇಲ್ಲ, ವಿತೌಟ್ ಫೇಸಿಂದ ನಾನು ನಿಮಗೆ ವೀಡಿಯೋ ಮಾಡಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ವಿತೌಟ್ ಫೇಸ್ ಇಟ್ಕೊಂಡು ಬರೀ ವಾಯ್ಸ್ ರೆಕಾರ್ಡಲ್ಲಿ ಹೇಗೆ ಜನಗಳಿಗೆ ಅವೇರ್ನೆಸ್ ಕೊಡಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಕಂಪ್ನಿ ಬಗ್ಗೆ ವಿವರಿಸ್ತಾ ಇದ್ದೀನಿ, ಓಕೆನಾ?
ಸೊ ಅದರಲ್ಲಿ ಇದೆಲ್ಲ ಕಲಿತು ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ, ಓಕೆನಾ? ಈ ಅಫಿಲಿಯೇಟ್ ಮಾರ್ಕೆಟಿಂಗಿಂದ ಈಸಿಯಾಗಿ ನೀವು ಒಂದು ವಾರಕ್ಕೇ ನೀವು 4,000ರಿಂದ 4,000ದಿಂದ 25,000 ಅಥವಾ 30,000ವರೆಗೂ ಅರ್ನಿಂಗ್ಸ್ನ ಮಾಡ್ಬೋದು. ಸೊ ಆಲ್ಮೋಸ್ಟ್ ಎಲ್ಲರೂ ಇದಕ್ಕೋಸ್ಕರನೇ ಅಫಿಲಿಯೇಟ್ ಮಾರ್ಕೆಟಿಂಗ್ ಚೂಸ್ ಮಾಡ್ಕೊಳ್ತಾರೆ. ಈಗ ನಮ್ಮ ಕಂಪನಿಯಲ್ಲಿ ಯಾವುದಾದ್ರೂ ಕೋರ್ಸ್ಗಳಿವೆ, ಯಾವುದ್ಯಾವ್ದು ಕೋರ್ಸು, ಯಾವ್ಯಾವ ಕೋರ್ಸು, ಎಷ್ಟೆಷ್ಟು ಪೇ ಮಾಡಿ ಜಾಯ್ನ್ ಆಗಬೇಕು, ಯಾವ ಕೋರ್ಸ್ ಮಾಡಿದರೆ ಜಾಸ್ತಿ ಅರ್ನಿಂಗ್ಸ್ ಮಾಡ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ನಮ್ಮ ಕಂಪನಿಯಲ್ಲಿ ಮೇನ್ ಆಗಿ 4 ಕೋರ್ಸ್ ಇದೆ. ಅದು ಯಾವುದಂದರೆ, first one traffic mastery, and second one is influence mastery, third one is finance mastery and fourth one is business mastery. ಈ 4 ಮೇನ್ ಕೋರ್ಸ್ಗಳಾಗಿರುತ್ತೆ. ಫಸ್ಟ್ ಟ್ರಾಫಿಕ್ ಮಾಸ್ಟ್ರಿ ಪ್ಯಾಕೇಜ್ ಬಗ್ಗೆ ತಿಳ್ಕೊಳ್ಳೋಣ. ಇದ್ರ ಪ್ಯಾಕೇಜು ಬಂದುಬಿಟ್ಟು 5,999 ರೂಪಾಯಿ ಸಿಗ್ತಾ ಇದೆ, ಓಕೆನಾ? ಇನ್ಫ್ಲೂಯೆನ್ಸ್ ಮಾಸ್ಟ್ರಿ ನಿಮಗೆ 10,999 ರೂಪಾಯಿಗೆ ಸಿಗುತ್ತೆ. ನೆಕ್ಸ್ಟ್ ಫೈನಾನ್ಸ್ ಮಾಸ್ಟ್ರಿ 14,999 ರೂಪಾಯಿಗೆ ಸಿಗುತ್ತೆ. And last one is business mastery, ಇದು ಕೂಡ 20,999 ರೂಪಾಯಿಗೆ ಸಿಗುತ್ತೆ. ಈ ಬಿಸ್ನೆಸ್ ಮಾಸ್ಟ್ರಿನ ಬೆಸ್ಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇದರಲ್ಲಿ ನೀವು ಜಾಸ್ತಿ ಅರ್ನಿಂಗ್ಸ್ನ ಮಾಡಬಹುದು. ಬಿಸ್ನೆಸ್ ಮಾಸ್ಟ್ರಿ ಪ್ಯಾಕೇಜ್ ನಿಮಗೆ ಕಂಪನಿ ವೆಬ್ಸೈಟಿಂದ ನೋಡಿದರೆ 30,000 ಇದೆ. ನನ್ನ ರೆಫರಲ್ ಕೋಡಿಂದ ಹೋದರೆ 20,999 ರೂಪಾಯಿ ಸಿಗುತ್ತೆ. ಇದೇ ಈಗ ನಿಮಗೆಲ್ಲ ಒಂದು ಡೌಟ್ ಬಂದಿರ್ಬೋದು, ಮೇಡಮ್ ನೀವು ಯಾವ ಪ್ಯಾಕೇಜ್ ತೊಗೊಂಡಿದ್ದೀರಾ, ನೀವು ಇಷ್ಟೆಲ್ಲ ಅರ್ನ್ ಮಾಡ್ತಾ ಇದ್ದೀರಾ, ಒಂದು ವಾರಕ್ಕೆ ನೀವು 10,000ರಿಂದ 30,000ವರೆಗೂ ನೀವು ಅರ್ನ್ ಮಾಡ್ತಾ ಇದ್ದೀರಾ, ನೀವು ಯಾವ ಪ್ಯಾಕೇಜ್ ತೊಗೊಂಡಿದ್ದೀರಾ, ನೀವು ಎಷ್ಟು ಅರ್ನಿಂಗ್ಸ್ ಮಾಡ್ತಾ ಇದ್ದೀರಾ, ಇದರಲ್ಲಿ ಯಾವುದು ಬೆಸ್ಟ್ ಪ್ಯಾಕೇಜ್ ಆಗಿರುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ? ಹೇಳ್ತೀನಿ, ನಾನು ತೊಗೊಂಡಿದ್ದು ಪ್ಯಾಕೇಜ್ ಬಂದು business mastery and that is the best ಅಂತಲೇ ಹೇಳ್ಬೋದು. ನಾನು ಇದರಲ್ಲಿ ಜಾಯ್ನ್ ಆಗಿರೋದ್ರಿಂದ ನಾನು ಎಷ್ಟು ಗ್ರೋ ಆಗಿದ್ದೀನಿ ಅಂದರೆ, ನಾನು ಏನು ಈ 6 ಮಂತಲ್ಲಿ 10 ಲ್ಯಾಕ್ ಮಾಡಿದ್ದೇನೋ ಇದೆಲ್ಲ ಈ ಬಿಸ್ನೆಸ್ ಮಾಸ್ಟ್ರಿಯಿಂದಲೇ ಸಾಧ್ಯ ಆಗಿರೋದು. ನೀವು ಕೂಡ ಶಾರ್ಟ್ ಪೀರಿಯಡಲ್ಲಿ ಅಂದರೆ ಕಡಿಮೆ ಟೈಮಲ್ಲಿ ಜಾಸ್ತಿ ಅರ್ನಿಂಗ್ಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಕೂಡ ಈ ಬಿಸ್ನೆಸ್ ಮಾಸ್ಟ್ರಿ ಪ್ಯಾಕೇಜ್ಗೆ ಜಾಯ್ನ್ ಆಗಿ. ಇಲ್ಲ ಮೇಡಮ್ ನಮಗೆ ಕಷ್ಟ ಆಗುತ್ತೆ, ಒಂದೇ ಸಲ ನನಗೆ 21,000 ಕೊಟ್ಟು ಜಾಯ್ನ್ ಆಗೋಕ್ಕಾಗಲ್ಲ ಅಂತ ಹೇಳೋರಿಗೆ ಇನ್ನೊಂದು ಪ್ಯಾಕೇಜ್ ಕೂಡ ನಾನು ಸಜೆಸ್ಟ್ ಮಾಡ್ತೀನಿ, ಅದೇ ಫೈನಾನ್ಸ್ ಮಾಸ್ಟ್ರಿ. ಫೈನಾನ್ಸ್ ಮಾಸ್ಟ್ರಿ ನಿಮಗೆ 15,000ಕ್ಕೆ ಸಿಗ್ತಾ ಇದೆ. ಫಸ್ಟ್ ನೀವು ಫೈನಾನ್ಸ್ ಮಾಸ್ಟ್ರಿಗೆ ಜಾಯ್ನ್ ಆಗಿ ಅರ್ನಿಂಗ್ಸ್ನ ಮಾಡಿ, ಅದರಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ನಾವು ಅರ್ನ್ ಮಾಡಬಹುದು, ಎಷ್ಟು ನಮಗೆ ಲಾಭ ಇದೆ, ಎಷ್ಟು ದುಡ್ಡು ಬರುತ್ತೆ, ಇದು ನಾವು ಎಷ್ಟು ಸ್ಯಾಲರಿನ ಪಡ್ಕೋಬಹುದು, ಬರೀ ವಾರಕ್ಕೆ ಎಷ್ಟು ಅರ್ನಿಂಗ್ಸ್ನ ಸಿಗುತ್ತೆ ಅಂತ ನೀವು ತಿಳ್ಕೊಳ್ತೀರಾ. ಅದು ಗೊತ್ತಾದ ಮೇಲೆ ಬೇಕಿದ್ದರೆ ನೀವು ಬಿಸ್ನೆಸ್ ಮಾಸ್ಟ್ರಿಗೆ ಪ್ಯಾಕೇಜ್ನ ನೀವು ತೊಗೊಳ್ಬಹುದು, ಅದು ಇಷ್ಟ ಆಗಿರುತ್ತೆ. ಈ ಒಂದು ಕೋರ್ಸ್ನ ತೊಗೊಂಡಿರೋದ್ರಿಂದ ನನಗೆ ಎಷ್ಟು ಹೆಲ್ಪ್ ಆಗಿದೆ ಅಂದರೆ ಸೀರಿಯಸ್ಲಿ ಕಂಪ್ಲೀಟಾಗಿ ನನ್ನ ಲೈಫೇ ಚೇಂಜ್ ಮಾಡಿದೆ. ನಿಮ್ಮ ಲೈಫ್ ಕೂಡ ಚೇಂಜ್ ಆಗಬೇಕು, ನೀವು ಕೂಡ ದುಡ್ಡು ಮಾಡಬೇಕು, ಬೆಳಿಬೇಕು ಅಂದರೆ ಈಗಲೇ ಹೋಗಿ ನನ್ನ ವಾಟ್ಸಪ್ಪಲ್ಲಿ ಹೈ ಅಂತ ಮೆಸೇಜ್ ಮಾಡಿ, ಯಾವ ಕೋರ್ಸ್ ಜಾಯ್ನ್ ಆಗ್ತೀರಾ ಅಂತ ಹೇಳಿ, ಯಾವಾಗ ಜಾಯ್ನ್ ಆಗಬೇಕು ಅಂತ ಯೋಚನೆ ಮಾಡಿ ಬೇಗ ಬೇಗ ಜಾಯ್ನ್ ಆಗಿ. ಕಂಪನಿ ಕಡೆಯಿಂದ 10 ಲ್ಯಾಕ್ ಅಲ್ಲದೆ ಬೇರೆ ಬೇರೆ ಏನೇನೋ ಕೊಟ್ಟಿದ್ದಾರೆ ನನಗೆ. ನೀವು ನೋಡ್ತೀರಾ ಅಂತಂದರೆ ನಾನು ಇಲ್ಲಿ ಮೆನ್ಷನ್ ಮಾಡಿ ಬ್ಯಾಡ್ಜ್ ಕಳಿಸ್ಕೊಟ್ಟಿದ್ದಾರೆ, ಸರ್ಟಿಫಿಕೇಟ್ ಕೂಡ ಕಳಿಸ್ಕೊಟ್ಟಿದ್ದಾರೆ.
ನಿಮ್ಮನ್ನು ನೋಡಿ ಇನ್ನೊಬ್ಬರು ಆಶ್ಚರ್ಯ ಪಡಬೇಕು ಅನ್ನೋ ಆಸೆ ನಿಮಗಿದ್ದರೆ ಈಗಲೇ ಈ ಕೋರ್ಸ್ನ ಜಾಯ್ನ್ ಆಗಿ. ನನ್ನ ವಾಟ್ಸಪ್, ಇನ್ಸ್ಟಾಗ್ರಾಮ್ ಲಿಂಕ್ನ ಈ ವಿಡಿಯೋ ಕೆಳಗೆ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಅಲ್ಲಿ ಜಾಯ್ನ್ ಆಗಿ ಸ್ಕ್ರೀನ್ಶಾಟ್ ಕಳಿಸಿ. ಇಲ್ಲ ಅಂದರೆ ಡೈರೆಕ್ಟಾಗಿ ನನ್ನ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ. ನನ್ನ ವಾಟ್ಸಪ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ನನ್ನ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಾಲ್ ಮಾಡಿ ಮಾತಾಡಬಹುದು. ಹಾಗೆ ನನ್ನ ವಾಟ್ಸಪ್ ನಂಬರ್ನ ಸೇವ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ನನ್ನ ಎಲ್ಲ ಅಪ್ಡೇಟ್ಸ್ಗಳನ್ನು, ಕಂಪನಿ ಬಗ್ಗೆ ಎಲ್ಲ ಡೀಟೇಲ್ಸ್ಗಳನ್ನು ನಾನು ಸ್ಟೇಟಸ್ನಲ್ಲಿ ಹಾಕ್ತಾ ಇರ್ತೀನಿ. ನೀವು ಎಲ್ಲ ಅಪ್ಡೇಟ್ಸ್ನ ಅಲ್ಲೇ ನೋಡ್ಕೊಳ್ಬೋದು, ಓಕೆನಾ? ನಿಮ್ಮ ಲೈಫ್ ಹೇಗಿರಬೇಕು ಅನ್ನೋದನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾವು ಮನೆಯಲ್ಲೇ ಕುತ್ಕೊಂಡು ಅದು ಫೇಕ್ ಇದು ಫೇಕು ಅಂತ ನಾವು ಹೇಳ್ಕೊಂಡು ಕೂತ್ಕೊಂಡು ನಮಗೆ ನಾವು ಅಂದ್ಕೊತಾ ಇದ್ದರೆ ಏನೂ ನಾವು ಸಾಧನೆ ಮಾಡೋಕ್ಕಾಗಲ್ಲ. ನಾನು ಹೌಸ್ ವೈಫ್ ಆಗಿ ಅವ್ರಿಗೆ ಹೇಳೋದು, ಏಕೆಂದರೆ ನಾನು ಕೂಡ ಮದುವೆ ಆದ ಮೇಲೆ ನಾನು ಕೂಡ ಜಾಬು ಬೇಡ ಅಂತ ಹೇಗೆ ಹೇಳೇ ಹೇಳ್ತಾರೆ, ಜಾಬ್ ಬೇಡ ಹೋಗೋದು ಅಂತ ಹಸ್ಬೆಂಡ್ ಆಗಲಿ ಅತ್ತೆ ಮಾವ ಈ ಥರ ಎಲ್ಲ ಇದ್ದಾಗೆ ನಾನು ಹೌಸ್ ವೈಫ್ ಆಗಿ 3 ಇಯರ್ಸ್ ಆಗಿ ನಾನು ಮನೆಯಲ್ಲೇ ಕಂಪ್ಲೀಟಾಗಿ ಕಳೆದ್ಬಿಟ್ಟೆ. ಸೊ ನಾನು ಅವಾಗೆ ಜಾಯ್ನ್ ಆಗಿದ್ದರೆ ಇನ್ನೂ ತುಂಬ ನನ್ನ ಲೈಫು ನಾನು ದುಡ್ಡನ್ನು ಅರ್ನ್ ಮಾಡ್ಬೋದಾಗಿತ್ತು. ಇವಾಗ ನಾನು ಏನಾಗುತ್ತೋ ಆಗಲಿ ಅಂತ ನಾನು ಜಾಯ್ನ್ ಆಗಿದ್ದೀನಿ ಬಿಸ್ನೆಸ್ ಮಾಸ್ಟ್ರಿಗೆ. ನನ್ನ ಲೈಫು ಫುಲ್ ಚೇಂಜ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಸೊ ನಾನು ಹೇಳೋದು, ಎಲ್ಲರ ಲೈಫು ಚೆನ್ನಾಗಿರಬೇಕು, ಎಲ್ಲರೂ ಅರ್ನ್ ಮಾಡಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ. ನಿಮ್ಮ ಪೇರೆಂಟ್ಸ್ ಸ್ಟೂಡೆಂಟ್ಗೆ ಹೇಳೋದಾದರೆ ಪೇರೆಂಟ್ಸಿಗೆ ಕಷ್ಟಗಳಿಗೆ ನೀವು ಕೂಡ ಹೆಲ್ಪ್ ಮಾಡ್ಬೋದು ಈ ಪ್ಲಾಟ್ಫಾರ್ಮಿಂದ. ಎಂಪ್ಲಾಯೀಸ್ ಆಗಲಿ, ಪಾರ್ಟ್ ಟೈಮ್ ಜಾಬ್ ನೋಡೋರಿಗೆ, ಆಮೇಲೆ ಅನ್ಎಂಪ್ಲಾಯೀಸು ಕೂಡ ಅಯ್ಯೋ ನಾನು ಕಡಿಮೆ ಓದಿದ್ದೀನಿ ನನಗೇನು ಗೊತ್ತಾಗಲ್ಲ ಆ ಥರ ಎಲ್ಲ ತಿಳ್ಕೊಬೇಡಿ. ನಾನು ಹೇಳ್ಕೊಡ್ತೀನಿ. ನನ್ನ ನಂಬರನ್ನು ಸೇವ್ ಮಾಡಿಕೊಂಡು ನನಗೆ ಒಂದು ಹಾಯ್ ಅಂತ ಮೆಸೇಜ್ ಮಾಡಿ. ನಾನು ಎಲ್ಲ ಥರದ ಟ್ರೈನಿಂಗನ್ನು ನಿಮಗೆ ಕೊಡ್ತೀನಿ, ಓಕೆನಾ? ಎಲ್ಲರಿಗೂ ಆಲ್ the best, ಒಳ್ಳೆಯದಾಗಲಿ. Thank you.